1200, 1250, 1300 ರೂಪಾಯಿ, 1300, 1300 ರೂಪಾಯಿ, 1300 ರೂಪಾಯಿ, 1300, 1300 ರೂಪಾಯಿ, 1300, 1300 ರೂಪಾಯಿ, 1350 ರೂಪಾಯಿ, 1350, 1350 ರೂಪಾಯಿ, 1350, 1350 ರೂಪಾಯಿ, 1350, 1350 ರೂಪಾಯಿ. ಎರಡನೇ ಹೆಸರಂದು ನಯಾಜ್. 850, 900, 950, 1000 ರೂಪಾಯಿ, 1050, 1100 ರೂಪಾಯಿ, 1150 ರೂಪಾಯಿ, 1150 ರೂಪಾಯಿ, 1150 ರೂಪಾಯಿ, 1150, 1150 ರೂಪಾಯಿ, 1150 ರೂಪಾಯಿ, 1200 ರೂಪಾಯಿ, 1250 ರೂಪಾಯಿ, 1250, 1300 ರೂಪಾಯಿ, 1300, 1300 ರೂಪಾಯಿ, 1300 ರೂಪಾಯಿ, 1300 ರೂಪಾಯಿ. ಏನಣ್ಣ ಹೆಸರು? ರೂಪಾಯಿ 350, 400 ರೂಪಾಯಿ, 1400 ರೂಪಾಯಿ, 1450 ರೂಪಾಯಿ, 1450, 1450 ರೂಪಾಯಿ, 1450 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500 ರೂಪಾಯಿ, 1500 ರೂಪಾಯಿ,
ಎಷ್ಟು ಬಾಕ್ಸು? 11. 500 ಹಾಕೋಣ. ಎಷ್ಟಣ್ಣ? ಏ ಸಾಗರ, ಮಿಕ್ಸಿಂಗ್ ಮಧ್ಯೆ ಗೀತೆ.
1400 ರೂಪಾಯಿ, 1400, 1450 ರೂಪಾಯಿ, 1450, 1450 ರೂಪಾಯಿ, 1450, 1450 ರೂಪಾಯಿ, 1450, 1450 ರೂಪಾಯಿ.
ಎಷ್ಟಣ್ಣ?
RB 100 ರೂಪಾಯಿ, 1100 ರೂಪಾಯಿ, 1150, 200 ರೂಪಾಯಿ, 250, 300, 350 ರೂಪಾಯಿ, 1350, 1350 ರೂಪಾಯಿ, 1350, 1400 ರೂಪಾಯಿ, 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400 ರೂಪಾಯಿ, 1400, 1450 ರೂಪಾಯಿ, 1450, 1450 ರೂಪಾಯಿ, 1450. ಏ ಹರೀಶ, 1450 ರೂಪಾಯಿ, 1450, 1450. ಏನಪ್ಪ ಹೆಸರು? ಮೊಹಮ್ಮದ್ ಸೈಯದ್. 100, 1000 ರೂಪಾಯಿ, 1000 ರೂಪಾಯಿ, 1000 ರೂಪಾಯಿ, 1000, 1050, 1150, 200, 250, 300 ರೂಪಾಯಿ, 1350 ರೂಪಾಯಿ, 1350, 1400 ರೂಪಾಯಿ, 1400 ರೂಪಾಯಿ, 1450 ರೂಪಾಯಿ, 1450, 1500, 1550, 1600, 650, 700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ.
ನಾ ये माल कहीं को डालते इसमें? ಹಾಕಣ 50. ಕೈಯಾಗ ಹಿಡ್ಕೊಳ್ರಿ.
ಇದೆತ್ತ ಒಂದು ಪಲ್ಟಿ ಮಾಡ್ರ. 1700, 1700 ರೂಪಾಯಿ, 1700 ರೂಪಾಯಿ, 1700, 1700, 1700 ರೂಪಾಯಿ, 1700, 1700 ರೂಪಾಯಿ,
ಅಣ್ಣ ಬೇಕಣ್ಣ?
1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ, 350 ರೂಪಾಯಿ, 1350, 1350, 1400 ರೂಪಾಯಿ, 1450 ರೂಪಾಯಿ, 1450, 1450 ರೂಪಾಯಿ, 1450, 1450 ರೂಪಾಯಿ, 1450 ರೂಪಾಯಿ, 1450, 1450, 1450 ರೂಪಾಯಿ, 850, 950, 1000 ರೂಪಾಯಿ, 1050, 1100 ರೂಪಾಯಿ, 1150, 1200 ರೂಪಾಯಿ, 250, 300 ರೂಪಾಯಿ, 1350, 1400 ರೂಪಾಯಿ, 1450 ರೂಪಾಯಿ, 1450, 1450 ರೂಪಾಯಿ, 1450 ರೂಪಾಯಿ, 1450 ರೂಪಾಯಿ, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, 1500, 1500 ರೂಪಾಯಿ, 400, 500 ರೂಪಾಯಿ, 1500, 1550, 1600, 650 ರೂಪಾಯಿ, 1650, 1700 ರೂಪಾಯಿ, 1700 ರೂಪಾಯಿ, 1750 ರೂಪಾಯಿ, 1800 ರೂಪಾಯಿ, 850, 900, 950, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 28 ಗ್ರೇಟ್, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000 ರೂಪಾಯಿ. ಸಮೀರ್ ಬಾಯ್ 1100 ರೂಪಾಯಿ, 1150 ರೂಪಾಯಿ, 1150, 1200 ರೂಪಾಯಿ, 250, 300 ರೂಪಾಯಿ, 350 ರೂಪಾಯಿ, 350, 350 ರೂಪಾಯಿ, 350 ರೂಪಾಯಿ, 350, 350 ಬೇಡವಣ್ಣ. 1350 ರೂಪಾಯಿ. ಪೆನ್ನಿಕ್ಕದ ಮೇಲೆ 50, 800 ರೂಪಾಯಿ, 850, 900 ರೂಪಾಯಿ, 950, 1000, 1100 ರೂಪಾಯಿ, 1150 ರೂಪಾಯಿ, 1200 ರೂಪಾಯಿ, 1250, 1300 ರೂಪಾಯಿ, 350 ರೂಪಾಯಿ, 1350, 1350 ರೂಪಾಯಿ, 1350 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400, 1400 ಏನಣ್ಣ? 1400 ರೂಪಾಯಿ, ಸಾವಿರದ ಅಲ್ಲ ಏನೋ 1500 ಅನ್ನಂಗಿದ್ದು ಬರಿಲ್ಲ ಅನ್ಕೊಂಡೆ. ಏನಣ್ಣ? ಹಾಂ ನೋಡಪ್ಪ, A1 ನೋಡ್ರೋ, 1500 ರೂಪಾಯಿ, 1500, 1600, 1700, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ ನಿಮ್ಮದೇ ಅಣ್ಣ. 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800 ಏನಣ್ಣ? 1800, 1800 ರೂಪಾಯಿ, 1050 ರೂಪಾಯಿ, 1100, 150 ರೂಪಾಯಿ, 200 ರೂಪಾಯಿ, 250 ರೂಪಾಯಿ, 1250, 1300 ರೂಪಾಯಿ, 350 ರೂಪಾಯಿ, 350, 350 ರೂಪಾಯಿ, 1400 ರೂಪಾಯಿ, 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1400 ರೂಪಾಯಿ, 1400. 61 ಲಾಟು, 61 ಹಿರಣ್ಣ. 1400 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1450 ರೂಪಾಯಿ, 1450, 1450 ರೂಪಾಯಿ, 1450, 1450. ಏನಿಲ್ಲ ಗುರು, 1450 ರೆಡಿಗೆ ಅವ್ರು ಹಂಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಹಾಂ, 1450, 1450 ರೂಪಾಯಿ ಎಲ್ಲ ಅವ್ರಿಗೆ ಇನ್ನೂ ಈ ಎರಡು ಲಾಟ್ ಬೇಕು ಅವ್ರಕ, ಇದು ಬಿಟ್ಟು. ಹಾಂ, 1450 ರೂಪಾಯಿ, 1450, 1450 ರೂಪಾಯಿ, 1450, 80, 81 ರೂಪಾಯಿ, 82, 83, 84, 85 ರೂಪಾಯಿ, 85, 85, 86, 87, 88, 89, 90 ರೂಪಾಯಿ, 90 ರೂಪಾಯಿ, 90 ರೂಪಾಯಿ, 90, 91, 2.
ಯಾರ್ದಣ್ಣ 90?
ಯಾರ್ದು ಅವ್ರು ಬೇಕು ಹೋಗ್ತಾರೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹೇಳ್ತಾರೆ.
ನನಗಾಯ್ತಾ ಅಂತ ಕೇಳೋದು.
ಯಾರ್ಯಾರು ಬೇಕೋ ಅವ್ರು ಕೊಡ್ತಾರೆ ಬಿಡಿ.
ಇಲ್ಲ ನಮಗಾಯ್ತಾ ಅಂತ ಗೊತ್ತಾಗ್ಬೇಕಲ್ಲ.
ನಿಮ್ಗಂತ ಹೇಳ್ತೀನಿ ಆಮೇಲೆ.
ಹಾಂ,
ಹಾಂ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ,
ನಿನ್ನ ಸ್ವಲ್ಪ ಮ್ಯಾಲ ಇನ್ನ ದಪ್ಪ ಇದು ಎತ್ಕೊಳ್ಳಿ. ಯೋ, ಇದು ಎತ್ಕೊಂಡು ತೋರ್ಸಯ್ಯ.
100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ಅಣ್ಣ,
ಯಾರ ಏನು ಕೇಳ್ಕೊಟ್ಟದ್ ವ್ಯಾಪಾರ? ಅದು ಏನು ದೊಡ್ಡದಾಗಿ ಏನು ಎತ್ತು ತೋರಿಸ್ತಾಯ? ಹಾಂ, ತಿಂದೇ ತೋರ್ಸಯ್ಯ. ಹಾಂ.
100 ರೂಪಾಯಿ, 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 100 ರೂಪಾಯಿ. ಇದು ಇವನ್ ಬರ್ತಾರೆ.